ನಿನ್ನ ಹಣೆ ಬರಲು ನನಗೆ ಚೆನ್ನಾಗಿ ಗೊತ್ತು. ತಂಗಡಿಗೆಯಿಂದ ನಿನ್ನಿಂದ ತಂಗಡಿಗೆ ಈ ರಾಜ್ಯದ ಮಂತ್ರಿ ಆಗಿಲ್ಲ. ಈ ಕನಕಗಿರಿ ಕ್ಷೇತ್ರದಲ್ಲಿ ಜನ ಕೂತಲ್ಲ, ಇವರ ಆಶೀರ್ವಾದದಿಂದ ನಾನು ಮಂತ್ರಿ ಆಗಿದ್ದೀನಿ. ನೀನ್ ಯಾರು? ನೀನ್ ಯಾರು? ನನ್ನ ಕರ್ಕೊಂಡು ಹೋದ್ಮೇಲೆ ನೀನು ಮಂತ್ರಿ ಆಗಿದ್ದೀನಿ. ನನ್ನ ಹನ್ನೆರಡು ಗಂಟೆ ರಿಸಲ್ಟ್ ಬಂತು, ಹತ್ತು ಗಂಟೆಗೆ ನನ್ನ ಮನೆ ಮುಂದೆ ಬಂದು ನಿಂತಿದ್ರು ನಿನ್ನೆಲ್ಲ ಕಾವಲುಗಾರರು. ನನ್ನ ಕರ್ಕೊಂಡು ಹೋಗಿ ನನ್ನ ಹೆಸರು ಹೇಳಿ ಮಂತ್ರಿ ಆಗಿದ್ದೀರಿ ಜನಾರ್ದನ್ ರೆಡ್ಡಿ. ನಾನು ನೀನು ಹೇಳಿದ ಪದವನ್ನು ಬಳಸಬಲ್ಲೆ, ಆ ತಾಕತ್ ನನಗೂ ಇದೆ. ರಾಜ್ಯಸಭಾ ಚುನಾವಣೆಯೊಳಗ ನನ್ನ ಮಂದಿ ಮನಿ ಸುತ್ತರ ಓಡಾಡಿದಲ್ಲ, ಹೇಳ ಹೇಳ ಜನಾರ್ದನ್ ರೆಡ್ಡಿ, ನಿನ್ನಂತವ್ರನ್ನ ಬಹಳ ಮಂದಿ ನೋಡಿದ್ದೀನಿ ನಾನು. ಈ ಕ್ಷೇತ್ರದ ಜನರು ನನಗೆ ದೇವರು, ಈ ಕ್ಷೇತ್ರದ ಜನರು ನಿನಗೆ ಆಶೀರ್ವಾದ ಮಾಡಿದ್ದಾರೆ. ಬರೇ ಪಕ್ಷ ಅಲ್ಲ, ಇಂಡಿಪೆಂಡೆಂಟು. ನಿನ್ನಿತರ ಸುಳ್ಳು ಹೇಳಿ ಗೆದ್ದಿಲ್ಲ. ನೀನು ಮೊನ್ನೆ ಡಬಲ್ ಬೆಡ್ರೂಮ್ ಎಲ್ಲಪ್ಪ ರೆಡ್ಡಿ, ಎಲ್ಲಿ ನಿನ್ನ double bedroom? I P L ಆಡಿದ್ರ ಗಂಗಾವತ್ಯಾಗ? I P L ಆಡಿದ್ರನ್ರಿ? ಗೆದ್ದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟೇಡಿಯಂ. ಸ್ವಾಮಿ, ನಿನ್ನಷ್ಟು ಸುಳ್ಳು ನಾನು ಹೇಳಂಗಿಲ್ಲ. ಈ ಕ್ಷೇತ್ರದ ಜನರಿಗೆ ಒಂದು ವರ್ಷದಿಂದ ನಾನು ಪ್ರತಿಯೊಂದು ವಾರ್ಡ್ನೊಳಗ, ಪ್ರತಿಯೊಂದು ಊರೊಳಗ, ಪ್ರತಿಯೊಂದು ಊರಿಗೆ ಭೇಟಿ ಕೊಟ್ಟಿದ್ದೆ. ಅವತ್ತು ನನ್ನೆಲ್ಲ ತಾಯಂದ್ರಿಗೆ ಹೇಳಿದ್ದೆ, ನನ್ನ ಗೆಲ್ಸಿ.